ಓಂ ದೇವಿ ಮಹಾಗೌರಿಯೈ ನಮಃ. ನಮಸ್ತೆ ವೀಕ್ಷಕರೇ, ನಾನು drvinutharajesh. ಸಮಸ್ತ ನಾಡಿನ ಎಲ್ಲ ಜನತೆಗೆ, ಎಲ್ಲ ವೀಕ್ಷಕರಿಗೂ, ನನ್ನ ಕಾರ್ಯಕ್ರಮ ನೋಡ್ತಿರುವಂಥವ್ರು ಪ್ರತಿಯೊಬ್ಬರಿಗೂ ಸಹ ಶರದ್ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ನಾವು ಮಾತಾಡ್ತಾ ಇರುವಂತಹದ್ದು ಎಂಟನೇ ದಿನದ ವಿಶೇಷತೆ ಬಗ್ಗೆ, ದುರ್ಗಾ ಅಷ್ಟಮಿ ದಿನದ ಒಂದು ವಿಶೇಷತೆ ಬಗ್ಗೆ. ಎಂಟನೇ ದಿನ ಎಲ್ರಿಗೂ ಸರ್ವೇ ಸಾಮಾನ್ಯವಾಗಿ ಯಾರೆಲ್ಲ first, second, third, fourth day ಮಾಡಿಲ್ಲ ಅಂದ್ರೂ ಸಹ ಎಂಟು, ಒಂಬತ್ತು, ಹತ್ತು ಈ ಮೂರು ದಿನ ಅಂತೂ ಸರ್ವೇ ಸಾಮಾನ್ಯವಾಗಿ ಹಬ್ಬವನ್ನು ಆಚರಣೆ ಮಾಡೇ ಮಾಡ್ತೀರಾ. ಅದರಲ್ಲೂ ದುರ್ಗಾಷ್ಟಮಿ ದಿನ ಮತ್ತೆ ಇವತ್ತಿನ ವಿಶೇಷವಾಗಿರುವಂತಹ ದೇವಿಯ ಸ್ವರೂಪದ ಹೆಸರು ಬಂದು ಮಹಾಗೌರಿ ಅಂತ ಹೇಳಿ. ಮಹಾಗೌರಿಯ ದೇವಿಯ ಸ್ವರೂಪ ದುರ್ಗಾ ಅಷ್ಟಮಿ ಅಂತಲೂ ಸಹ ನಾವು ಕರಿತೀವಿ. ದುರ್ಗಾಷ್ಟಮಿ ದಿನ ಎಲ್ಲ ಪ್ರತಿಯೊಂದನ್ನು ಸಹ ಆ, ನಿಮ್ಮ ಮನೇಲಿರುವಂತಹ ಪ್ರತಿಯೊಬ್ಬರಿಗೂ ಪ್ರತಿಯೊಂದು ವಾಹನಗಳು, ವಸ್ತುಗಳು ಪ್ರತಿಯೊಂದಕ್ಕೂ ಸಹ ನೀವು ಪೂಜೆಯನ್ನ ಮಾಡಿ ಇವತ್ತಿನ ದಿನ ವಿಶೇಷವಾಗಿ ಅಲಂಕಾರವನ್ನ ಮಾಡಿ ಪ್ರತಿಯೊಬ್ಬರು ಅಂಗಡಿಗಳಲ್ಲಿ, ಮುಕ್ಕಟ್ಟುಗಳಲ್ಲಿ ಎಲ್ಲನೂ ಕೂಡ ಮಾಡುವಂಥದ್ದು ಇವತ್ತಿನ ವಿಶೇಷತೆ ದುರ್ಗಾ ಅಷ್ಟಮಿ ದಿನ. ಸೊ ಇವತ್ತು ಮಹಾಗೌರಿಯ ಒಂದು ವಿಶೇಷತೆ ಏನು, ನಾವು ಯಾವ ಸಮಸ್ಯೆಗಳಿಗೆ ಇವತ್ತಿನ ದಿನ ಪರಿಹಾರವನ್ನ ಕಂಡ್ಕೋಬಹುದು. ಮಹಾಗೌರಿ ಅನ್ನುವಂಥದ್ದು ನಿಮ್ಗೆಲ್ರಿಗೂ ಗೊತ್ತಿರುತ್ತೆ. ಮಹಾ ಅಂತಂದ್ರೆ ಗ್ರೇಟ್, ದೊಡ್ಡದು, ಮಹಾ ತುಂಬಾನೇ ಹೆಚ್ಚು ಹೆಚ್ಚಾಗಿರುವಂಥದ್ದು. ಮತ್ತೆ ಗೌರಿ ಅನ್ನುವಂಥದ್ದು ಬಿಳಿ ಬಣ್ಣದ ಒಂದು ವರ್ಣ, ಅದು ಗೌರಿ ಅನ್ನುವಂಥದ್ದು ವರ್ಣ. ಸೊ ಬಿಳಿ ಅನ್ ಅನ್ನೋ ವರ್ಣಕ್ಕೆ ನಾವು ಗೌರಿ ಅಂತ ಕರಿತೀವಿ. ಸೊ ಈಗ ದುರ್ಗಾಷ್ಟಮಿ, ದುರ್ಗೆ, ಮಹಾಗೌರಿ, ಕಾಳಿ ಅಂತೀವಿ, ಈ ಥರ ಎಷ್ಟೊಂದೆಲ್ಲ ಸ್ವರೂಪಗಳಿದೆ. ಮಹಾಗೌರಿಯ ಸ್ವರೂಪ ಯಾವಾಗಾಗುತ್ತೆ ನಿಮ್ಗೆಲ್ರಿಗೂ ಗೊತ್ತಿದ್ದೇ ಇರುತ್ತೆ. ಸತಿಯು ಆ ಸತ್ತ ಮೇಲೆ, ಅಂದ್ರೆ ಸತಿಯ ಒಂದು ದಹನ ಆದ ಮೇಲೆ ಶಿವನು ಯಾವುದೇ ರೀತಿ ಮದುವೆ ಆಗಲ್ಲ ಅಂತ ಹೇಳಿ ಆ ತುಂಬಾನೇ ಖಡಾಖಂಡಿತವಾಗಿ ಮೆಡಿಟೇಷನ್ ಮಾಡ್ತಾ ಕುತ್ಕೊಂಡ್ಬಿಟ್ಟಿರ್ತಾನೆ. ಆಗ ಪಾರ್ವತಿಯ ಜನನ ಆಗುತ್ತೆ. ಪಾರ್ವತಿಯು ಶಿವನನ್ನೇ ವರಿಸ್ಬೇಕು ಅಂತ ಹೇಳಿ ಈಶ್ವರನನ್ನೇ ಮದುವೆ ಆಗಬೇಕು ಅನ್ನುವಂಥ ವಿಶೇಷ ವಿಶೇಷವಾಗಿರೋ ಹಂಬಲ ಇಟ್ಕೊಂಡಿರ್ತಾರೆ. ಹಾಗೆ ಹೀಗೆ ಆಗಿ ಎಷ್ಟೋ ಪ್ರಾಬ್ಲಮ್ಸ್ ಎಲ್ಲ ಬರುತ್ತೆ ಅವ್ರ ಮಧ್ಯೆ, ಬೇಡ ಅಂತಾರೆ, ಮತ್ತೆ ಏನೋ ಆಗುತ್ತೆ, ಕೊನೆಗೆ ಮದುವೆ ಆಗಬೇಕು ಅಂತ ಹೇಳ್ತಾರೆ. ಆ ಮದುವೆ ಆಗಬೇಕು ಅನ್ನೋಕ್ಕಿಂತ ಮುಂಚೆ ಏನಾಯ್ತು, ಪಾರ್ವತಿ ದೇವಿಯು ಸಹ ತುಂಬಾ ಕಠಿಣ ಕಠಿಣವಾಗಿರುವಂತಹ ತಪಸ್ಸಲ್ಲಿ ಲೀನವಾಗಿರ್ತಾರೆ. ಶಿವನು ಯಾಕೆ ಯಾವಾಗ ಬೇಡ ನಾನು ಪಾರ್ವತಿಯನ್ನ ಮದುವೆ ಆಗೋಲ್ಲ ಅಂತ ಹೇಳ್ತಾರೆ, ಆವಾಗ ಪಾರ್ವತಿ ದೇವಿಯು ಸಹ ಹಿಮಾಲಯ ಪರ್ವತಕ್ಕೆ ಹೋಗಿ ಕಠಿಣವಾದ ತಪಸ್ಸನ್ನ ಮಾಡ್ತಿರ್ತಾರೆ. ಆ ತಪಸ್ಸು ಮಾಡಿ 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 ಆಕೆ ಕಪ್ಪು ವರ್ಣ ಅಂದ್ರೆ ಕಾಳಿಯ ಸ್ವರೂಪವನ್ನ ತಗೊಂಡ್ಬಿಟ್ಟಿರ್ತಾರೆ. ಸೊ ಕಪ್ಪು ವರ್ಣ ಆಗ್ಬಿಟ್ಟಿರ್ತಾರೆ, ಕಪ್ಪು ವರ್ಣ ಆಗಿರ್ತಾರೆ. ಸರಿ ಮದುವೆ ಮಾಡ್ಕೊಳ್ತೀನಿ ಅಂತ ಇವರು ಆ ಒಂದು ತಪಸ್ಸಿಗೆ ಮನ ಮನಸ್ಸನ್ನ ಕೊಟ್ಟು ಮನೋ ಏನು ಪ್ರತ್ಯಕ್ಷರಾಗಿ ಮನಸ್ಸನ್ನ ಕೊಟ್ಟು ನಾನು ಮದುವೆ ಆಗ್ತೀನಿ ಅಂತ ಹೇಳಿ ಮಾತು ಕೊಟ್ಟಾಗ ಆಕೆ ಗ ಗಂಗೆ ಗಂಗೆಯಲ್ಲಿ ಹೋಗಿ ಧುಮುಕಿ ಸ್ನಾನವನ್ನ ಮಾಡಿದಾಗ ಏನಾಯಿತು, ಆ ಒಂದು ಡಸ್ಟ್ ಎಲ್ಲ ಆಗಿ ಆಕೆ ಕಾ ಕಾಳಿಯ ಸ್ವರೂಪ ಹೋಗಿದ್ದು ಎಲ್ಲ ಹೋಗಿ ಬಿಳಿ ವರ್ಣಕ್ಕೆ ತಿರುಗ್ತಾರೆ. ಅವಾಗ ಏನಾಯಿತು, ಮಹಾಗೌರಿಯಾಗಿ ಆಕೆ ಕಂಗೊಳಿಸ್ತಾಳೆ. ಸೊ ಮಹಾಗೌರಿ ತುಂಬ ಸೌಮ್ಯವಾಗಿರುವಂಥ ಸ್ವರೂಪ ಅನ್ಬೋದು. ಮದುವೆಗೆ ಯಾವ ಯಾವ ಹೆಣ್ಣು ಮಕ್ಕಳಿಗೆ ಎಲ್ಲರಿಗೂ ಸಹ, ಅಂದ್ರೆ ಇನ್ನೇನು ಇವಾಗ ಮದುವೆ ಆಗ್ತಾ ಇದ್ದಾರೆ ಅನ್ನುವಂತಹ ಸಂದರ್ಭದಲ್ಲಿ ಎಲ್ಲ ಹೆಣ್ಣು ಮಕ್ಕಳು ಸಹ ಮಹಾಗೌರಿಯ ಒಂದು ಸ್ವರೂಪವನ್ನ ತಗೊಂಡಿರ್ತಾರೆ.
ಯಾವ ಒಂದು ವಿಶೇಷತೆ, ಯಾವ ಪ್ರಾಬ್ಲಮ್ಸ್ಗೆ ನಾವು ಇವತ್ತಿನ ದಿನ ನಿಮಗೆ ಪರಿಹಾರ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಮೇಯ್ನಾಗಿ ನೆಗೆಟಿವ್ ಎನರ್ಜೀಸ್, ನೆಗೆಟಿವ್ ಎನರ್ಜೀಸು ತುಂಬ ಜನಗಳಿಗೆ ಆಗ್ತಿರುತ್ತೆ. ಈಗ ಕಣ್ಣು ದೃಷ್ಟಿ ಆಗಿರಬಹುದು, ಅಥವಾ ತುಂಬ ಏನಾದರೂ ಒಂದು ನೆಗೆಟಿವ್ ಎನರ್ಜಿ ಏನೋ ಒಂದು ನೀವು ದಾಟ್ಬಿಟ್ಟಿರ್ತೀರ, ಆವಾಗ ನಿಮ್ಗೆ ಏನೋ ಒಂದು ರೀತಿಯಲ್ಲಿ ನೆಗೆಟಿವ್ ಎನರ್ಜಿ ಆಗಿರುತ್ತೆ, ಅತೀವವಾಗಿ ಆರೋಗ್ಯಕ್ಕೆ ಸಮಸ್ಯೆ ಆಗ್ತಾ ಇರುತ್ತೆ. ಇಲ್ಲ ಯಾರಾದರೂ ಬೇಕಂತಾನೆ ನಿಮ್ಮ ಮೇಲೆ ಒಂದು ಕೆಟ್ಟ ಒಂದು ಮಾಟ ಮಂತ್ರದ ಒಂದು ಛಾಯೆ ಇರ್ಬೋದು, ಮಾಟ ಮಂತ್ರ ಮಾಡಿಸುವಂಥದ್ದು ಇರ್ಬೋದು, ತಾಂತ್ರಿಕವಾಗಿ ನಿಮ್ಮ ಮೇಲೆ ಏನಾದರೂ ಪ್ರಭಾವ ಆಗಿತ್ತು ಅಂತಂದರೆ ನೀವು ಯಾವ ರೀತಿ ಚೆಕ್ ಮಾಡ್ಕೊಳ್ಬೋದು ಅದೆಲ್ಲ ನಾನು ನಿಮಗೆ ಬೇರೆ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಬೆಳ್ಳುಳ್ಳಿಯನ್ನು ಉಪಯೋಗಿಸಿ ಯಾವ ರೀತಿ ನಿಮಗೆ ನಿಮ್ಮ ಮೇಲೆ ತಾಂತ್ರಿಕವಾಗಿ ಏನಾದರೂ ಪರಿ ಸಮಸ್ಯೆ ಆಗಿದೆಯಾ, ಯಾರಾದರೂ ನಿಮ್ಮ ಮೇಲೆ ಆ ಒಂದು ಪರಿಣಾಮ ಮಾಡಿದಾರ ತಾಂತ್ರಿಕವಾಗಿ ಅನ್ನುವಂಥದ್ದು ಕೂಡ ಪ್ರತಿಯೊಂದು ನೀವು ತಿಳ್ಕೊಳ್ಬೋದು. ಹೇಗೆ ತಿಳ್ಕೊಳ್ಬೋದು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಬಟ್ ಇದರ ಜೊತೆಗೆ ವಿಶೇಷವಾಗಿ ಅದನ್ನು ಹೇಗೆ ಹೋಗಲಾಡಿಸ್ಬೇಕು ಅದು ಇಂಪಾರ್ಟೆಂಟ್ ಅಲ್ವಾ. ಎಷ್ಟೊಂದು ಜನ ಮೇಡಮ್ ದೃಷ್ಟಿ ಆಗ್ತಾನೆ ಇರುತ್ತೆ, ಮೇಡಮ್ ನಾವೇನಾದರೂ ರೆಡಿ ಆಗ್ತೀವಿ, ಏನೋ ಒಂದು ಚೆನ್ನಾಗಿರ್ತೀವಿ, ಗಂಡ ಹೆಂಡತಿನೂ ಸಹ ಎಲ್ಲೋ ಒಂದು ಹೋಗಿ ಬರ್ತಾರೆ, ದೃಷ್ಟಿ ಆಗುತ್ತೆ, ಗಂಡ ಹೆಂಡತಿ ಜಗಳ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ, ಕರೆಕ್ಟಾ? ತುಂಬ ಜನ ಕೇಳ್ತಿರ್ತಾರೆ ಕನ್ಸಲ್ಟೇಷನಲ್ಲಿ, ನನಗೆ ಗೊತ್ತು. ಸೊ ಈ ಒಂದು ಸಮಸ್ಯೆಗೂ ನಾನು ನಿಮಗೆ ಹಲವಾರು ಪರಿಹಾರಗಳು ಕೊಟ್ಟಿದ್ದೀನಿ. ಇವತ್ತೂ ಸಹ ಒಂದು ವಿಶೇಷವಾಗಿರುವಂತಹ ದುರ್ಗಾ ಅಷ್ಟಮಿಯ ದಿನ ನಿಮ್ಮಲ್ಲಿ ಆ ಥರ ಏನಾದರೂ ನನ್ನಲ್ಲಿ ಏನೋ ಒಂದು ನೆಗೆಟಿವ್ ಎನರ್ಜಿ ಇದೆ, ತಾಂತ್ರಿಕವಾಗಿ ನನ್ನ ಮೇಲೆ ಏನೋ ಪ್ರಯೋಗ ಆಗಿದೆ ಅಂತ ನನಗೆ ಅನ್ನಿಸ್ತಿದೆ, ಚೆಕ್ ಮಾಡಿದ್ಮೇಲೆ ಮೇಡಮ್ ನೀವು ಹೇಳಿದ್ಮೇಲೆ ನಾವು ಬೆಳ್ಳುಳ್ಳಿ ಒಂದು ಪ್ರಯೋಗವೂ ಸಹ ಚೆಕ್ ಮಾಡಿದ್ವಿ, ಅದರಲ್ಲೂ ಸಹ ಪಾಸಿಟಿವ್ ಬಂದಿದೆ, ಹಾಗಾದರೆ ನಿಮ್ಗೆ ಖಂಡಿತ ಆ ಒಂದು ಛಾಯೆ ಬಿದ್ದೇ ಬಿಡ್ತಿರುತ್ತೆ. ಇದೆಲ್ಲ ಏನು ಮೇಡಮ್ ನಾವು ಅಂದ್ಕೊಂಡ್ರೆ ಇರುತ್ತೆ, ಇಲ್ಲಾಂದರೆ ಇಲ್ಲ ಅಂತಲೂ ಸಹ ಕೆಲವು ಜನಗಳು ಹೇಳಬಹುದು. ಬಟ್ ಏನು ಗೊತ್ತಾ, ಅದನ್ನು ಅನುಭವಿಸೋರಿಗೆ ಗೊತ್ತು ಅದರ ಎಫೆಕ್ಟ್ ಏನು ಅಂತ ಹೇಳಿ. ನೀವು ಎಷ್ಟೇ ಪ್ರಾಕ್ಟಿಕಲ್ ಆಗಿರ್ಬೋದು, ಎಷ್ಟೇ ನೀವು ಸೈಂಟಿಫಿಕ್ ಆಗಿ ಥಿಂಕ್ ಮಾಡ್ಬೋದು, ಅದೇನು ತಾಂತ್ರಿಕವಾಗಿ ಅದೆಲ್ಲ ಏನಿದೆ, ಅದೆಲ್ಲ ಏನೂ ಇಲ್ಲ, ಅವೆಲ್ಲ ಎಫೆಕ್ಟೇ ಆಗೋದಿಲ್ಲ ಅಂತ ಹೇಳಿ. ಬಟ್ ಅದನ್ನು ಎಕ್ಸ್ಪೀರಿಯನ್ಸ್ ಆಗಿರ್ತಾರಲ್ವ, ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಬಟ್ ಖಂಡಿತ ಪಾಸಿಟಿವ್ ಇದೆ ಅಂದರೆ ನೆಗೆಟಿವ್ನೂ ಸಹ ಖಂಡಿತ ಇದ್ದೇ ಇರುತ್ತೆ. ತುಂಬ ಜನ ಹೌದು ಆ ನೆಗೆಟಿವ್ ಮಾರ್ಗಕ್ಕೂ ಹೋಗಿರೋಂಥವ್ರು ಇದ್ದಾರೆ. ಎಷ್ಟೋ ಜನ ಅದೇಯೋ ಅದೆಲ್ಲ ಬೇಡಪ್ಪ, ದೇವರಿದ್ದಾನೆ, ದೇವ್ರು ನನ್ನ ಕಾಪಾಡ್ತಾನೆ ಅನ್ನೋ ನಂಬಿಕೆಯಿಂದ ಹೋಗಿನೂ ಪಾಸಿಟಿವ್ ಮಾರ್ಗದಲ್ಲಿ ಇರುವಂಥವ್ರು ಇರ್ತಾರೆ. ಬಟ್ ಆದ್ರೂ ಎಷ್ಟೋ ಸಲ ಏನಾಗುತ್ತೆ ಗೊತ್ತಾ, ನೀವು ಖಂಡಿತ ಪಾಸಿಟಿವ್ ಮಾರ್ಗಕ್ಕೆ ಹೋಗ್ಬೋದು, ಹೋಗೋದು ತುಂಬ ಖಂಡಿತ ಒಳ್ಳೇದು. ಬಟ್ ಆ ದೇವರ ಒಂದು ಸ್ವರೂಪನೂ ಆ ಒಂದು ನಿಮಗೆ ದಿವ್ಯ ದೃಷ್ಟಿನೂ ಸಿಕ್ಕಿ ನಿಮಗೆ ಅದರ ಅನುಗ್ರಹ ಸಿಗೋವರೆಗೂ ಈ ನೆಗೆಟಿವ್ ಎಫೆಕ್ಟ್ಸು ನಿಮ್ಮನ್ನು ತುಂಬ ಪ್ರಾಬ್ಲಮ್ ಕೊಟ್ಟಿರುತ್ತೆ. ಎಷ್ಟೋ ಸಕ್ಸಸ್ನ ಬ್ರೇಕ್ ಮಾಡಿರುತ್ತೆ, ನಿಮ್ಮ ಎಷ್ಟೋ ಏಜ್ನ ಬ್ರೇಕ್ ಮಾಡಿರುತ್ತೆ, ದುಡ್ಡನ್ನು ಹಾಳು ಮಾಡಿರುತ್ತೆ, ಎಫರ್ಟ್ಸ್ನ ಹಾಳು ಮಾಡಿರುತ್ತೆ. ಅದು ನೀವು ಪರಿಗಣಿಸಲ್ಲ. ಏ ನಾನು ದೇವ್ರನ್ನ ನಂಬ್ತೀನಿ ಬಿಡು, ದೇವ್ರು ನನಗೆ ಹೆಂಗೋ ಕಾಪಾಡ್ತಾನೆ ಕಾಪಾಡ್ತಾನೆ. ಬಟ್ ಏನಾಗುತ್ತೆ ಗೊತ್ತಾ, ತಾಂತ್ರಿಕ ರೂಪದಲ್ಲಿ ಹೋಗಿರೋಂಥವ್ರು ನಿಮಗೆ ಮೊದಲು ಮಾಡೋಂಥದ್ದೇ ದೇವರ ಅನುಗ್ರಹ ನಿಮಗೆ ಸಿಗಬಾರ್ದು ಅನ್ನುವಂಥದ್ದು. ಆ ಒಂದು ಸ್ಮಾಲ್ ಥಿಂಗ್ನ ನೀವು ನೆನ್ಪಿಟ್ಕೊಳ್ಳಿ, ಯಾಕಂದರೆ ಅದು ನಿಮಗೆ ತುಂಬ ಎಫೆಕ್ಟ್ ಕೊಡುತ್ತೆ. ತಾಂತ್ರಿಕವಾಗಿ ಮಾರ್ಗಕ್ಕೆ ಹೋಗಿರೋರು ನಿಮ್ಮ ಮೇಲೆ ಏನಾದರೂ ಎಫೆಕ್ಟ್ ಆಗಲಿ ಅಂತ ಮಾಡಿಸ್ತಿರೋಂಥವ್ರು ಏನು ಮಾಡ್ತಾರೆ, ನಿಮಗೆ ದೇವರ ಅನುಗ್ರಹ ಸಿಗಬಾರ್ದು ಅಂತ. ಬಟ್ ನೀವೇನು ಮಾಡ್ತೀರಾ, ದೇವರ ಹತ್ರನೇ ಹೋಗ್ತೀರಾ. ಬಟ್ ಅದನ್ನು ಯಾವ ರೀತಿ ಪ್ರತಿಯೊಂದು ಪ್ರಾಬ್ಲಮ್ಗೂ ಸೊಲ್ಯೂಷನ್ ಇರುತ್ತೆ. ಬಟ್ ಏನಂದರೆ ನೀವು ನನಗೇನು ಆಗಿಲ್ಲ ಅಂತ ನೀವು ಅಂದ್ಕೊಂಡ್ರೆ ನಿಮ್ಗೇನು ಆಗಿಲ್ಲ ಅಂತ ನೀವು ಇದು ಮಾಡ್ತೀರಾ ಅಷ್ಟೇ, ಬಿಟ್ಟರೆ ಆಗಿರೋಂಥದ್ದು ಎಲ್ಲೂ ಹೋಗಲ್ಲ, ಇದ್ದೇ ಇರುತ್ತೆ. ಎಫೆಕ್ಟ್ ನಿಮಗೆ ಕಾಡ್ತಾನೆ ಇರುತ್ತೆ, ಎಲ್ಲೋ ಒಂದು ದುಡ್ಡಿನ ಎಫೆಕ್ಟ್ ಆಗ್ತಿರುತ್ತೆ, ಎಲ್ಲೋ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಎಫೆಕ್ಟ್ ಆಗ್ತಿರುತ್ತೆ, ಅಥವಾ ಯಾವುದೋ ಒಂದು ರೀತಿಯಲ್ಲಿ ನಿಮಗೆ ಬೇರೆ ರೀತಿಯಲ್ಲಿ ಖಂಡಿತ ಎಫೆಕ್ಟ್ ಕಾಣಿಸ್ತಿರುತ್ತೆ. ಇದಕ್ಕೆ ವಿಶೇಷವಾಗಿರುವಂತಹ ನಾನು ಇವತ್ತು ಕೊಡ್ತಾರಂತಹ ವಿಶೇಷವಾಗಿರುವಂತಹ ಪಿರಮಿಡ್, ನೀವು ನಿಮ್ಮ ಮನೆಯಲ್ಲಿ ತಾಂತ್ರಿಕವಾಗಿ ನನಗೆ ನೆಗೆಟಿವ್ ಎಫೆಕ್ಟ್ ಇದೆ, ನನಗೆ ಈ ಮನೇಲಿ ಏನೋ ಸಮಸ್ಯೆ ಇದೆ ಅಂತ ನಿಮ್ಗೆ ಅನ್ನಿಸ್ತಿತ್ತು ಅಂದರೆ ಈ ರೀತಿಯಾದ ಒಂದು ಪಿರಮಿಡ್ ಇದರಲ್ಲಿ ರುದ್ರಾಕ್ಷ ಇರುವಂಥದ್ದು, ಮತ್ತು ವಿಶೇಷವಾಗಿ ಗೋಮತಿ ಚಕ್ರ ಇರುವಂಥದ್ದು, ಕವಡೆಗಳಿರುವಂಥದ್ದು, ಮತ್ತೆ ಮೇಲೆ ಭಾಗದಲ್ಲಿ ಶ್ರೀಚಕ್ರವನ್ನ ಸ್ಥಾಪನೆ ಮಾಡಿರುವಂಥದ್ದು. ಈ ಒಂದು ವಿಶೇಷವಾಗಿರುವಂತಹ ಪಿರಮಿಡ್ ನಿಮ್ಮ ಮನೆಯಲ್ಲಿ ನಾರ್ತ್ ಡೈರೆಕ್ಷನ್ ಅಲ್ಲಿ ನೀವು ಪ್ಲೇಸ್ ಮಾಡಿ, ಇಲ್ಲ ಅಂತಂದ್ರೆ ದೇವರ ಕೋಣೆಯಲ್ಲೂ ಸಹ ನೀವು ಇದನ್ನ ಇಡಬಹುದು. ದುರ್ಗಾ ಅಷ್ಟಮಿಯ ದಿನ ಇದನ್ನ ನೀವು ಇಡೋದ್ರಿಂದ ನಿಮ್ಮ ಮನೆಯಿರುವಂತಹ ನೆಗೆಟಿವ್ ಎಫೆಕ್ಟ್ಸ್ನ ಇದು ಎಷ್ಟೋ ಒಂದ್ರ ಮಟ್ಟಿಗೆ ಇದು ರಿಸೀವ್ ಮಾಡ್ಕೊಳ್ಳುತ್ತೆ, ಕಾಪಾಡ್ಕೊಳ್ಳುತ್ತೆ. ಸೊ ಇದರ ಜೊತೆಗೆ ನಾನು ಮಂತ್ರವನ್ನು ಸಹ ತಿಳಿಸ್ಕೊಡ್ತೀನಿ ನಿಮಗೆ. ಅದನ್ನು ಸಹ ನೀವು ಆದಷ್ಟು ರುದ್ರಾಕ್ಷವನ್ನ ಉಪಯೋಗಿಸಿ, ಬ್ರೌನ್ ಕಲರ್ ರುದ್ರಾಕ್ಷವನ್ನ ಉಪಯೋಗಿಸಿ. ಯಾಕೆ ನಾನು ವರ್ಣ ಹೇಳ್ತಾ ಇದ್ದೀನಿ, ಇದರ ಟೂ ತುಂಬಾ ಕ್ಯಾ ತುಂಬಾನೇ ಟೈಪ್ಸ್ ಇದೆ ನಿಮಗೆ ರುದ್ರಾಕ್ಷದಲ್ಲಿ. ಸೊ ಆದಷ್ಟು ಬ್ರೌನ್ ಅಂತ ಬರ್ತಾರೆ, ಬ್ರೌನ್ ಕಲರ್ ರುದ್ರಾಕ್ಷ ಇರುತ್ತೆ. ಸೊ ಅದನ್ನ ಉಪಯೋಗಿಸಿ ಅದನ್ನ ನೂರ ಎಂಟು ಸಲ ನೀವು ಹೇಳಬೇಕು. ಮಂತ್ರವನ್ನು ನೋಟ್ ಮಾಡ್ಕೊಳ್ಳಿ. ಯಾ ದೇವಿ ಸರ್ವಭೂತೇಶು ಮಾತಾ ಮಹಾಗೌರಿ ಸಂಸ್ಥಿತ ನಮಸ್ತಸ್ಯೇ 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 ನಮೋ ನಮಃ. ಮತ್ತೊಮ್ಮೆ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ. ಯಾ ದೇವಿ ಸರ್ವಭೂತೇಶು ಮಾತಾ ಮಹಾಗೌರಿ ಸಂಸ್ಥಿತ ನಮಸ್ತಸ್ಯೇ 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 ನಮೋ ನಮಃ. ಈ ಮಂತ್ರದೊಂದಿಗೆ ಇದನ್ನ ಬೇರೆ ಏನಾದರೂ ಸಮಸ್ಯೆಗಳಿತ್ತು ಮ್ಯಾಮ್, ನಾನು ನಿಮ್ಮಲ್ಲಿ ಕನ್ಸಲ್ಟೇಷನ್ ಮಾಡಬೇಕು, ಬೇರೆ ಏನೋ ಪ್ರಾಬ್ಲಮ್ ಇದೆ, ಖಂಡಿತ ಕಾಣ್ತಿರೋ ನಮಸ್ತೆ ಕನ್ಸಲ್ಟೇಷನ್ ಮೂಲಕ ನೀವು ನನ್ನ ಹತ್ರ ಮಾತಾಡಬಹುದು. ಕಮೆಂಟ್ ಸೆಕ್ಷನಲ್ಲೂ ನೀವು ಕಮೆಂಟ್ ಹಾಕಿ, ಅಕಸ್ಮಾತಾಗಿ ನಾನು ನೋಡ್ತಂದ್ರೆ ಖಂಡಿತ ನಿಮಗೆ ರಿಪ್ಲೈ ಕೊಡ್ತೀನಿ. ತುಂಬ ಜನ ಕಮೆಂಟ್ ಮಾಡ್ತಿರ್ತಾರೆ, ತುಂಬ ಕನ್ಸಲ್ಟೇಷನ್ಸ್ ಇರುತ್ತೆ, ಹಾಗಾಗಿ ಕೆಲವು ಸಲ ಸಮಯಾಭಾವದಿಂದ ನಾನು ಮಾಡ್ಲಿಕ್ಕಾಗಿರಲ್ಲ. ಅಟ್ಲೀಸ್ಟ್ ನೀವು ಇಲ್ಲ ಮ್ಯಾಮ್ ನಾನು ಕನ್ಸಲ್ಟೇಷನ್ ಮೂಲಕ ಮಾಡ್ತೀನಿ, ನೀವು ಕಾಲ್ ಮಾಡಿ, ಕಾಲ್ ಮೂಲಕ ಮಾಡ್ಬೋದು, ಡೈರೆಕ್ಟು ಬರ್ಬೋದು. ನೀವು ನಮ್ಮ ಸ್ಟಾಫ್ ನಿಮಗೆ ತಿಳಿಸ್ಕೊಡ್ತಾರೆ ಯಾವ ರೀತಿ ನೀವು ಕನ್ಸಲ್ಟೇಷನ್ ನನ್ನಲ್ಲಿ ತಗೊಳ್ಬಹುದು ಅಂತ ಹೇಳಿ. ಅದ್ರ ಜೊತೆಗೆ ಮೇಯ್ನಾಗಿ ನಿಮ್ಗೆ ಏನಾದ್ರು ಡೌಟ್ಸ್ ಇತ್ತು ಕಮೆಂಟಲ್ಲಿ ಕಮೆಂಟ್ ಹಾಕಿ. ಜೊತೆಗೆ ಈ ಒಂದು ಮಂತ್ರ ಮತ್ತು ಈ ಪಿರಮಿಡ್ನ ನೀವು ಮರಿದಿರೋದು ತುಂಬ ಒಳ್ಳೆಯದು. ಪ್ರತಿಯೊಂದು ಸಿ ಎವ್ರಿಥಿಂಗ್ is there. ನಮ್ಮ ಲೈಫಲ್ಲೇ ನಿಮಗೆ ಪಾಸಿಟಿವ್ನೂ ಸಿಗುತ್ತೆ, ನೆಗೆಟಿವ್ನೂ ಸಿಗುತ್ತೆ. ಖಂಡಿತ ಒಳ್ಳೇದು ನೀವು ಪಾಸಿಟಿವ್ ಕಡೆಗೆ ಹೋಗ್ತೀನಿ ಅನ್ನುವಂಥದ್ದು, ಬಟ್ ನೆಗೆಟಿವ್ ನಿಮಗೆ ಇಂಪ್ಯಾಕ್ಟ್ ಮಾಡ್ತಾನೆ ಇರುತ್ತೆ. ತುಂಬ ಜನ ನಿಮ್ಗೆ ಅಡ್ವೈಸ್ ಮಾಡ್ತಿರ್ತಾರೆ, ಅಯ್ಯೋ ನಾನು ದೇವ್ರನ್ನೇ ನಂಬ್ತೀನಿ ಖಂಡಿತ, ಬಟ್ ನಿಮ್ಗೆ ಆ ಎಫೆಕ್ಟ್ ಆಗ್ತಿರುತ್ತಲ್ಲ, ಅದು ಅವ್ರಿಗೆ ಗೊತ್ತಿರುತ್ತೆ. ಸೊ ಈ ಪರಿಹಾರಗಳೆಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಖಂಡಿತ ಮಾಡಿ. ಯಾಕಂದರೆ ಇವೆಲ್ಲ ಟ್ರೈಡ್ ಆ್ಯಂಡ್ ಟೆಸ್ಟೆಡ್, ಯಾವುದೇ ರೀತಿ ನಾವು ತಾಂತ್ರಿಕ ರೂಪದಲ್ಲಿ ಹೋಗ್ದಿರಾ ಒಳ್ಳೆ ರೂಪದಿಂದ ಅದನ್ನು ಪರಿಹಾರ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಇಷ್ಟ ಹೇಳ್ತಾ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.